ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾ ಇವತ್ತು ನಮ್ಮ ಮನೆಯಲ್ಲಿ ಹಳ್ಳಿ ಶೈಲಿಯ ಒಗ್ಗರಣೆ ರೊಟ್ಟಿಯನ್ನು ಮಾಡ್ತಾಯಿದ್ದೀವಿ. ಅದು ಮಾಡೋಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿರಿ. ಮೊದಲೇದಾಗಿ ಖಡಕ್ ರೊಟ್ಟಿ ತೊಗೊಂಡು ಅವನ್ನ ಸಣ್ಣದಾಗಿ ಒಂದು ಪಾತ್ರೆ ಒಳಗೆ ಮುರಿದಿಟ್ಕೋಬೇಕು ರೀ. ನಂತರ 2 ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮತ್ತು ಕರಿಬೇವು, ಸಾಸಿವೆ, ಜೀರಿಗೆ, ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಮತ್ತು ನಿಂಬೆಹಣ್ಣು, ಸ್ವಲ್ಪ ಅರಿಶಿಣ ಪುಡಿ, ಖಾರ ಪುಡಿ, ಗರಂ ಮಸಾಲ, MTR masala ತೊಗೋಬೇಕ್ರಿ. ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿರ್ಬೇಕು ಮೊದಲೇ. ಸ್ವಲ್ಪ ಗುರುಳನ್ನು ಹುರಿದು ಪುಡಿ ಮಾಡಿಟ್ಕೊಂಡಿರ್ಬೇಕು ರೀ. ಇದರಿಂದ ಹಾಕೋದ್ರಿಂದ ಕಲರು ಮತ್ತು ಟೇಸ್ಟ್ ಚೆನ್ನಾಗಿ ಬರ್ತೈತೆ ರೀ. ಮತ್ತು ಸ್ವಲ್ಪ ಶೇಂಗಾ ಕಾಳನ್ನು ಹುರಿದು ಪುಡಿ ಮಾಡಿಟ್ಕೊಂಡಿರ್ಬೇಕು ರೀ. ಸ್ವಲ್ಪ ಮೊಸರು, ಮೊಸರು ಯಾಕೆ ಬೇಕಂತ ನಾನು ಹೇಳ್ತೀನಿ ರೀ ಆಮೇಲೆ. ಸ್ವಲ್ಪ ಎಣ್ಣೆ ತೊಗೋಬೇಕ್ರಿ. ಈಗ ಮಾಡೋ ವಿಧಾನ ಅಂದ್ರೆ ಮುರಿದಿಟ್ಕೊಂಡಿರ್ತೇವಲ್ಲ ಆ ರೊಟ್ಟಿಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಹೊತ್ತು ನೆನೆಸಿ ನೀರೆಲ್ಲ ಬಸ್ದು ಒಂದು ಅಗಲವಾದ ಪಾತ್ರೆಗೆ ತೆಗೆದಿಟ್ಕೋಬೇಕ್ರಿ. ಇವಾಗ ಒಂದು ಸಣ್ಣ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಹಾಕ್ಬೇಕ್ರಿ. ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಕರಿಬೇವು ಹಾಕ್ಬೇಕ್ರಿ. ಆನಂತರ ಈರುಳ್ಳಿ ಹಾಕಿ ಚೆನ್ನಾಗಿ ಕಲಸ್ಬೇಕ್ರಿ. ಈರುಳ್ಳಿ ಕಲರು ಚೇಂಜ್ ಆಗೋ ತನಕ ಕಲಿಸ್ತಾ ಇರ್ಬೇಕ್ರಿ. ಈರುಳ್ಳಿ ಎಷ್ಟು ಜಾಸ್ತಿ ಆಗ್ತಾವಲ್ಲ ಅಷ್ಟು ಒಗ್ಗರಣೆ ಚೆನ್ನಾಗಿ ಬರ್ತೈತೆ ರೀ. ನಂತರ ಖಾರ ಪುಡಿ ಹಾಕ್ಬೇಕ್ರಿ, ಅರ್ಶಿಣ ಪುಡಿ ಹಾಕ್ಬೇಕ್ರಿ, MTR masala, garam masala ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಅನಂತರ ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಮತ್ತು ಮಿಕ್ಸ್ ಮಾಡ್ಬೇಕ್ರಿ. ನಂತರ ಹುಣಸೆ ಹಣ್ಣು ಇಟ್ಟಿರ್ತೇವಲ್ಲ ಅದನ್ನ ಹಾಕ್ಬೇಕ್ರಿ. ಹುಳಿ ಎಷ್ಟು ಜಾಸ್ತಿ ಹಾಕ್ತೇವೆ ಅಷ್ಟು ಚೆನ್ನಾಗಿ ಬರ್ತೈತೆ ರೀ ಒಗ್ಗರಣೆ. ಅನಂತರ ಶೇಂಗಾ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಶೇಂಗಾ ಪುಡಿ ಹಾಕೋದ್ರಿಂದ ಒಗ್ಗರಣೆ ಭಾಳ ಟೇಸ್ಟ್ ಬರ್ತೈತೆ ರೀ.
ನಂತರ ಗುರೋಳ್ ಪುಡಿ ಹಾಕ್ಬೇಕು ರೀ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ. ಗುರೋಳ್ ಪುಡಿ ಹಾಕೋದ್ರಿಂದ ನೋಡಿರಿ ಎಷ್ಟು ಚಂದ ಕಲರ್ ಬಂತು ಮತ್ತು ಟೇಸ್ಟು ಚೆನ್ನಾಗಿ ಬರ್ತೈತೆ ರೀ. ಒಗ್ಗರಣೆ ರೆಡಿ ಆಯ್ತು ರೀ. ಒಗ್ಗರಣೆನ ಈ ರೊಟ್ಟಿಗೆ ಹಾಕಿ ಕಲಸ್ಬೇಕು ರೀ. ಅವಲಕ್ಕಿ ಕಲಸ್ತೇವಲ್ಲ ರೀ, ಆ ಥರ ಕಲಸ್ಬೇಕು ರೀ. ಕಲಸಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು ರೀ. ಬಿಸಿ ಮಾಡೋದ್ರಿಂದ ಈ ಒಗ್ಗರಣೆ ಅವಲಕ್ಕಿ ಚೆನ್ನಾಗಿ ಬರ್ತೈತೆ ರೀ. ನಂತರ ಇದು ಮೊಸರು ಮತ್ತು ಶೇಂಗಾ ಚಟ್ನಿ ಜೊತೆಗೆ ಒಗ್ಗರಣೆ ರೊಟ್ಟಿ ಭಾಳ ಚೆನ್ನಾಗಿ ಬರ್ತದೆ ರೀ ಟೇಸ್ಟ್. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.